ಅಂಗನವಾಡಿ ಮಕ್ಕಳು ಮತ್ತು ಬಾಣಂತಿಯರಿಗೆ ವಿತರಿಸುವ ಪೌಷ್ಟಿಕ ಆಹಾರಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಹಾಗೂ ಮುಖಂಡರು ಹುಬ್ಬಳ್ಳಿಯಲ್ಲಿಂದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಶಾಸಕ ಮಹೇಶ್ ಟೆಂಗಿನಕಾಯಿ, ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಅಧ್ಯಕ್ಷ ಮಂಜುನಾಥ್ ಕಾಟ್ಕರ್, ರಾಜ್ಯ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ ಸತೀಶ್ ಶೇಜ್ವಾಡ್ಕರ್, ಮಾಜಿ ಶಾಸಕ ಅಶೋಕ್ ಕಾಟ್ವೆ, ಮುಖಂಡ ವೆಂಕಟೇಶ್ ಕಾಟ್ವೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆ್ಯಕ್ಚುಲಿ
ದೂರದರ್ಶನದೊಂದಿಗೆ ಮಹೇಶ್ ಟೆಂಗಿನಕಾಯಿ, ಅಂಗನವಾಡಿ ಮಕ್ಕಳಿಗೆ ಮತ್ತು ಗರ್ಭಿಣಿಯರಿಗೆ ಸಿಗಬೇಕಾದ ಪೌಷ್ಟಿಕ ಆಹಾರವನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಸಂಬಂಧ ತನಿಖೆ ನಡೆಸಬೇಕು. ಇಲ್ಲದಿದ್ದರೆ ಬಿಜೆಪಿ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಿದೆ ಎಂದರು.
ಇವತ್ತು ಅಕ್ಕಿ, ಬೇಳೆ ಹಿಡಿದು ಬೆಲ್ಲ ಹಿಡ್ಕೊಂಡು ಎಲ್ಲವನ್ನು ಕೂಡ ಅಲ್ಲಿಂದ ಸಾಗಿಸ್ಕೊಂಡು ಅಲ್ಲಿಂದ ಬೇರೆ ಮಾರ್ಕೆಟ್ಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಬದುಲ ಕಿಲ್ಲೆದಾರ್ ಮತ್ತು ಆಕಿನ ಗಂಡ ಇಬ್ಬರು ಸೇರಿ ಇವತ್ತು ಮಾಡಿರೋದು ಬಂದಿದೆ.
ಮಹಿತುಲ್ಲಾ
ಮುಖಂಡ ವೆಂಕಟೇಶ್ ಕಾಟ್ವೆ, ಆಹಾರ ಕಿಟ್ಗಳನ್ನು ದುರುಪಯೋಗ ಮಾಡಿಕೊಳ್ಳುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು.
ಬರ್ ಬರ್ತಿದೆ ಅದರ ಅದರದ್ದು ಒಂದು ಕಳ್ಳ ಸಾಗಣೆ ಮಾಡಿ ತಮ್ಮ ವೈಯಕ್ತಿಕ ಆಕ್ರಮ ಹಣ ಗಳಿಕೆ ಹಣ ಗಳಿಕೆ ಮಾಡಲಿಕ್ಕೆ ಅವರು ಒಂದು.